ಇದು ನಮ್ಮ ಕಂದಾಯ ಮಂತ್ರಿಗಳಾದಂತಹ ಕೃಷ್ಣ ಬೈರೇಗೌಡರಿಗೆ ಸಂಬಂಧಿಸಿದ ಸುದ್ದಿ. ಕೃಷ್ಣ ಬೈರೇಗೌಡರು ಒಳ್ಳೆಯ ಸಂಸದೀಯ ಪಟುಗಳು, ಸುಸಂಸ್ಕೃತರು, ಒಳ್ಳೆಯ ಭಾಷೆಯನ್ನ ಮಾತನಾಡ್ತಾರೆ ಅನ್ನುವಂತಹ ಮಾತಿದೆ. ಆದ್ರೆ ಅವರಿಗೆ ಸದನದಲ್ಲಿ ಬಿಜೆಪಿಯ ಶಾಸಕರಾದಂತಹ ಎಸ್ ಆರ್ ವಿಶ್ವನಾಥ್ ಅವರು ಕೇಳಿರೋ ಪ್ರಶ್ನೆಗೆ ಕೃಷ್ಣ ಬೈರೇಗೌಡರು ಕೊಟ್ಟಂತ ಉತ್ತರ, ಅಯ್ಯೋ ಇದು ಕೃಷ್ಣ ಬೈರೇಗೌಡರು ಕೊಟ್ಟಿರೋದ, ಈ ರೀತಿಯ ನಗೆಪಾಟಲಿಗೆ ಈಡಾಗ್ತಾರ ಕೃಷ್ಣ ಬೈರೇಗೌಡರು, ಅಥವಾ ಕೃಷ್ಣ ಬೈರೇಗೌಡರು ಇರುವಂತ ಸತ್ಯವನ್ನ ಮರೆಮಾಚ್ತಿದ್ದಾರಾ, ಅಥವಾ ಇವರು ಭ್ರಷ್ಟಾಚಾರಿಗಳಿಗೆ ಬೆಂಬಲ ಕೊಡ್ತಾ ಇದ್ದಾರಾ, ಅಥವಾ ಕೃಷ್ಣ ಬೈರೇಗೌಡರಿಗೆ ಅವರ ಇಲಾಖೆಯಲ್ಲಿ ನಡೆಯುವ ಅಕ್ರಮಗಳ ಬಗ್ಗೆ ಮಾಹಿತಿ ಇಲ್ವಾ, ಅಥವಾ ಮಾಹಿತಿ ಗೊತ್ತಿದ್ದು ಅವರು ಮೌನವಾಗಿದ್ದಾರಾ ಅನ್ನುವಂಥ ಪ್ರಶ್ನೆಗಳು ಮೂಡ್ತವೆ.
ಕೃಷಿ ಭೂಮಿ ಪರಿವರ್ತನೆ ಆಗದೆ ಹೋದರೂ ಕೂಡ ನಿವೇಶನಗಳಾಗಿ ನೋಂದಣಿ ಆಗ್ತಾ ಇದೆ, ನಿಜ ಆಗ್ತಾ ಇದೆ, ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಯಾಕೆ ಅಂದ್ರೆ ಇಲ್ಲ ಅಂತ ಹೇಳಿದ್ರೆ ನಾನೇನಾದ್ರೂ ಇಲ್ಲಿ ಅವರು ನಾವು ಉತ್ತರ ಕೊಡುವಾಗ ನೀವೇನ್ ಕೇಳಿದ್ರೆ ಅದಕ್ಕೆ ನಾನು ಲೀಗಲ್ ಆಗಿ ಉತ್ತರ ಕೊಟ್ಟಿದ್ದೇನೆ. ಆದ್ರೆ ನೀವ್ ಹೇಳ್ತಾ ಇರೋದು ನಿಜ ನಡೀತಾ ಇದೆ. ಇಲ್ಲ ಅಂತ ಹೇಳಿದ್ರೆ ಸೂರ್ಯನ್ಗೆ ಟಾರ್ಚ್ ಹಿಡ್ದಂಗ ಆಗುತ್ತೆ.
ಹಾಗಾದ್ರೆ ವಿಷಯ ಏನಪ್ಪಾ ಅಂದ್ರೆ, bengaluru, ಬೆಂಗಳೂರಿನ ಸುತ್ತಮುತ್ತ ನಡೆಯುತ್ತಿರುವಂತಹ ಅಕ್ರಮವಾದ ರಿಜಿಸ್ಟ್ರೇಷನ್ ವಿಚಾರವಾಗಿ, ನೋಂದಣಿ ವಿಚಾರವಾಗಿ ಎಸ್ ಆರ್ ವಿಶ್ವನಾಥ್ ಅವರು ಯಲಹಂಕ ಶಾಸಕರು ಕೇಳಿರುವ ಪ್ರಶ್ನೆಗೆ ಕೃಷ್ಣ ಬೈರೇಗೌಡರು ಏನ್ ಹೇಳಿದ್ರು ಅಂದ್ರೆ, ಹೌದು ನಮ್ಮಲ್ಲಿ ಅಕ್ರಮ ನಡೀತಾ ಇದೆ, ನಮ್ಮಲ್ಲಿ ಸಬ್ ರಿಜಿಸ್ಟ್ರಾರ್ಗಳು ತಪ್ಪು ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಸಬ್ ರಿಜಿಸ್ಟ್ರಾರ್ಗಳು ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ದಾರೆ, ಕೋಟಿ ಕೋಟಿ ಲೂಟಿ ಮಾಡ್ತಾ ಇದ್ದಾರೆ, ಹಣವನ್ನ ಸಂಗ್ರಹಿಸ್ತಾ ಇದ್ದಾರೆ, ಆದ್ರೆ ಆ ಹಣ ಎಲ್ಲೋಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ ಅಂತಾರೆ. ಅವರ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಅವರೇ ಒಪ್ಕೊಂಡ್ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ಕೃಷ್ಣ ಬೈರೇಗೌಡರಿಗೆ ಮನ್ಸಿಲ್ವಾ, ಅಥವಾ ಕ್ರಮ ಕೈಗೊಳ್ಳಿಕ್ಕೆ ಇರುವಂತಹ ಅಡ್ಡಿ ಆತಂಕಗಳೇನು? ಯಾವ ಒಂದು ವಿಚಾರ ಕೃಷ್ಣ ಬೈರೇಗೌಡರಿಗೆ ಇದನ್ನ ಕ್ರಮ ಕೈಗೊಳ್ಳಬೇಡಿ ಅಂತ ಹೇಳಿ ಕೈ ಕಟ್ಟಿ ಹಾಕ್ತಾ ಇದೆ? ಯಾಕೆ ಕೃಷ್ಣ ಬೈರೇಗೌಡರು ಕ್ರಮ ಕೈಗೊಳ್ತಿಲ್ಲ? ಇಲಾಖೆಯಲ್ಲಿ ಅಕ್ರಮಗಳು ನಡೀತಾ ಇದೆ ಅಂತ ಒಪ್ಕೋತಾರೆ, ಆದ್ರೆ ಕ್ರಮ ಕೈಗೊಳ್ತಾ ಇಲ್ಲ. ಆ ಅಕ್ರಮಗಳಿಂದ, ಆ ಭ್ರಷ್ಟಾಚಾರದಿಂದ ಕೋಟಿ ಕೋಟಿ ಸಂಗ್ರಹ ಆಗುತ್ತಿದೆ ಅಂತಾನೂ ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಆದ್ರೆ ಕ್ರಮ ಕೈಗೊಳ್ತಾ ಇಲ್ಲ. ಯಾಕೆ? ಬೆಂಗಳೂರಿನ ಸುತ್ತಮುತ್ತ ವೀಕ್ಷಕರೇ, ರೆವಿನ್ಯೂ ಲೇಔಟ್ ಹೆಸರಿನಲ್ಲಿ ಅಕ್ರಮ ಭೂದಂಧೆ ವ್ಯವಹಾರಗಳು ನಡೀತಾ ಇದ್ದಾವೆ. ರೈತರಿಂದ ಕಾಸಿನ ಕಿಮ್ಮತ್ತಿಗೆ ಭೂಮಿಯನ್ನು ಪಡೆದಂತ ಡೆವಲಪರ್ಗಳು ಅವನ ಲೇಔಟ್ಗಳ ರೂಪದಲ್ಲಿ ಒಂದು ಮಧ್ಯದಲ್ಲಿ ಒಂದು ರಸ್ತೆ ಮಾಡೋದು, ಅದಕ್ಕೊಂದೆರಡು ಕಂಬ ನಿಲ್ಸೋದು, ಅದನ್ನ ಸೈಟ್ ಅಂತ ಕರ್ಕೊಂಡ್ಬಂದು ರಿಜಿಸ್ಟರ್ ಮಾಡಿ ಜನರಿಗೆ ಟೋಪಿ ಹಾಕೋದು. ಈ ರೀತಿಯ ಅಕ್ರಮ ಭೂದಂಧೆ ವ್ಯವಹಾರಗಳು ನಡೀತಾ ಇದ್ದಾವೆ. ಈ ಭೂದಂಧೆ ವ್ಯವಹಾರಗಳಿಗೆ ಸಾಥ್ ಕೊಡ್ತಾ ಇರೋದು ಸಬ್ ರಿಜಿಸ್ಟ್ರಾರ್ಗಳು. ಈ ಸಬ್ ರಿಜಿಸ್ಟ್ರಾರ್ಗಳು ಅಕ್ರಮ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರೂ ಮಾತನಾಡ್ತಾರೆ. ಈ ಭ್ರಷ್ಟಾಚಾರದಿಂದ ಕೋಟಿ ಕೋಟಿ ಹಣ ಸಂಗ್ರಹ ಆಗುತ್ತದೆ ಅಂತ ಹೇಳ್ಬಿಟ್ಟು ಕೃಷ್ಣ ಬೈರೇಗೌಡರು ಸದನದಲ್ಲಿ ಒಪ್ಕೋತಾರೆ. ಆದ್ರೆ ಆ ಸಬ್ ರಿಜಿಸ್ಟ್ರಾರ್ಗಳ ವಿರುದ್ಧ ಕ್ರಮ ಕೈಗೊಳ್ಳಕ್ಕೆ ನಮ್ಮಲ್ಲಿ ಅಧಿಕಾರ ಇಲ್ಲ ಅಂತಾರೆ. ಮತ್ತೆ ಆ ಹಣ ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ.
ಯಾವ ತರ ಇವರು ಅಕ್ರಮವನ್ನ ಕ್ರಮಬದ್ಧವಾಗಿ ಮಾಡ್ತಾರೆ ಅಂತ ಹೇಳೋದಕ್ಕೆ ವಿಷಾದ ಆಗುತ್ತೆ. ನಾನು ಲಘುವಾಗಿ ಹೇಳ್ತಾ ಇಲ್ಲ, ಗಂಭೀರತೆಯಿಂದ ಹೇಳ್ತಾ ಇದ್ದೇನೆ. ಅಕ್ರಮವನ್ನ ಕಾನೂನು ಬಳಸ್ಕೊಂಡು ಮಾಡ್ತಾ ಇದ್ದಾರೆ, ಇದು ನಡೀತಾ ಇದೆ.
ಸಬ್ ರಿಜಿಸ್ಟ್ರಾರ್ಗಳೇ ತಿಂತಾರ ಅಥವಾ ಮೇಲೆ ಡಿಆರ್ಗಳಿಗೆ ಕೊಡ್ತಾರ ಅಥವಾ ಐಜಿಆರ್ ಕೊಡ್ತಾರ, ಯಾರಿಗೆ ಕೊಡ್ತಾರೆ? ಅಥವಾ ಮಂತ್ರಿಗಳಿಗೆ ಹೋಗುತ್ತಾ ಅಥವಾ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಹೋಗುತ್ತಾ, ಯಾರಿಗೆ ಹೋಗುತ್ತೆ? ಸಬ್ ರಿಜಿಸ್ಟ್ರಾರ್ಗಳು ಬಂದಿರೋ ಹಣವನ್ನು ಪೂರ್ತಿ ಅವರೇ ಇಟ್ಕೊಳ್ಳೋದಾಗ್ಬಿಟ್ರೆ ಅವರೇ ಕುಬೇರ್ರೀಗ. ಕೋಟಿ ಗಂಟ್ಲೆ ಹಣ, ದಿನಕ್ಕೆ ಒಬ್ಬ ಸಬ್ ರಿಜಿಸ್ಟ್ರಾರ್ 30ರಿಂದ 35 ಲಕ್ಷ ಮನೆಗೆ ಹೋಗ್ತಾರೆ ಅನ್ನೋಂಥ ಮಾತುಗಳಿದ್ದಾರೆ. ಇಷ್ಟೆಲ್ಲ ಹಣ ಎಲ್ಲೋಗುತ್ತೆ ಹಂಗಾದ್ರೆ? ಈ ಹಣ ಕಲೆಕ್ಟ್ ಆಗುತ್ತೆ ಅನ್ನೋದನ್ನ ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಆದ್ರೆ ಹಣ ಎಲ್ಲೋಗುತ್ತೆ ಅನ್ನೋದನ್ನ ಕೃಷ್ಣ ಬೈರೇಗೌಡರು ಗೊತ್ತಿಲ್ವಂತೆ. ಹಾಗಾದ್ರೆ ಇದ್ರ ಮರ್ಮ ಏನು? ಇದು ಯಾರಿಗೆ ಗೊತ್ತಿರುತ್ತೆ? ಸ್ವತಃ ಇಲಾಖೆಯ ಮಂತ್ರಿಗಳಾದಂತ ಕೃಷ್ಣ ಬೈರೇಗೌಡರಿಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಗೊತ್ತಿರುತ್ತೆ? ಮುಖ್ಯಮಂತ್ರಿಗಳು ಈ ಬಗ್ಗೆ ಗಮನ ಹರಿಸ್ತಾರ? ಕಾದ್ ನೋಡ್ಬೇಕಾಗಿದೆ.